ಮಮ್ಮಿ.
ಹಾಯ್, ನಿಮ್ಮೆಲ್ಲರಿಗೂ ನಮಸ್ಕಾರ. Welcome back to my YouTube channel Gowdthi lifestyle Kannada vlogs. ಇವತ್ತು sriraamanavami ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ನಾವು ಯಾವ ರೀತಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಬೆಳಗಿನ ತಿಂಡಿಗೆ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಮಾವಿನಕಾಯಿನ ತೊಳ್ಕೊಳ್ತಾ ಇದ್ದೀನಿ. ನಾವು ಹಳ್ಳೀಲಿರೋದ್ರಿಂದ ಮಾವಿನಕಾಯಿಗೂ ಹಲಸಿನಹಣ್ಣಿಗೂ ಯಾವುದೇ ಬರ ಇಲ್ಲ. ಇವಾಗ ಯಾವುದೇ ದುಡ್ಡು ಕೊಟ್ಟು ತೊಗೊಳಂಗಿಲ್ಲ, ಎಲ್ಲ ಫ್ರೀ ಆಫ್ ಕಾಸ್ಟಲ್ಲೇ ಸಿಗ್ತಾಯಿದೆ. ಮಾವಿನಕಾಯಿ ಚಿತ್ರಾನ್ನ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ. ನಾನು ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆದಾಗಲಿಂದ ಮಾವಿನಕಾಯಿ ಚಿತ್ರಾನ್ನ ಮಾಡಿರಲಿಲ್ಲ, ಇವತ್ತೇ ಫಸ್ಟ್ ಮಾಡ್ತಾ ಇರೋದು. ಈ ರೀತಿ ಮಾವಿನಕಾಯಿ ಮೇಲಿರೋ ಸಿಪ್ಪೆನೆಲ್ಲ ತೆಕ್ಕೊಂಡು ಅದನ್ನ ನೀಟಾಗಿ ತುರ್ಕೋಬೇಕಾಗತ್ತೆ. ನೋಡ್ಕೋಬೇಕಾಗತ್ತೆ ಮಾವಿನಕಾಯಿ ಹುಳಿ ಇದೆಯಾ ಅಥವಾ ಮೀಡಿಯಮಾಗಿ ಹುಳಿ ಇದೆಯಾ ಅಂತ ಅಂದ್ಬಿಟ್ಟು. ಕೆಲವೊಂದು ಜಾಸ್ತಿ ಹುಳಿ ಇರುತ್ತೆ, ಹಾಗಾಗಿ ಜಾಸ್ತಿ ಹುಳಿ ಇರೋದಾದರೆ ಅದರಲ್ಲಿ ಒಂದು ಅರ್ಧ ಭಾಗ ಹಾಕಿದ್ರೆ ಸಾಕಾಗುತ್ತೆ. ಅಂದರೆ ಮನೇಲಿ ಎಷ್ಟು ಜನ ಇದ್ದಾರೆ ಆ ಕ್ವಾಂಟಿಟಿ ಮೇಲೆ ನಾವು ಮಾಡಬೇಕಾಗತ್ತಲ್ಲ ಗೊಜ್ಜು, ಹಾಗಾಗಿ ಜಾಸ್ತಿ ಹುಳಿದ್ರೆ ನೋಡ್ಕೊಂಡು ಹಾಕಿ. ಇದು ಮೀಡಿಯಮ್ ಹುಳಿತ್ತು, ಹಾಗಾಗಿ ನಾನು ಒಂದು ಫುಲ್ಲು ಹಾಕಿದ್ದೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೆ. ಆಮೇಲೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಇವಾಗ ಒಂದು ಮೂರು ಈರುಳ್ಳಿನ, ಮೀಡಿಯಮ್ ಸೈಜ್ ಮೂರು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಇವಾಗ ತುರಿದಿಟ್ಟಿರುವಂಥ ಮಾವಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ತುರಿ ಹಾಕ್ಕೊಂಡ್ರೆ ಮಾವಿನಕಾಯಿ ಗೊಜ್ಜು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಚಿತ್ರಾನ್ನ ಮಾಡೋಕ್ಕೆ ಬಂದೇ ಬರುತ್ತೆ. ಅದ್ರ ಜೊತೆ ಮಾವಿನಕಾಯಿನ ಸೇರಿಸ್ಕೊಂಡ್ರೆ ಮಾವಿನಕಾಯಿ ಚಿತ್ರಾನ್ನ ಆಗುತ್ತೆ ಅಷ್ಟೇ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೀಸನಲ್ ಫ್ರೂಟ್ ಅಂತ ಯಾವ್ದ್ಯಾವ್ದು ಸಿಗುತ್ತೆ, ಮಾವಿನಕಾಯಿ, ಮಾವಿನಹಣ್ಣು, ಹಲಸಿನಹಣ್ಣು, ಇದನ್ನ ಯೂಸ್ ಮಾಡಿಕೊಂಡು ಯಾವ್ದಾರು ಡಿಶಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹೆಲ್ತ್ ಕೂಡ ತುಂಬಾ ಒಳ್ಳೆಯದು. ಸೀಸನಲ್ ಫ್ರೂಟ್ಸ್ನ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಇವತ್ತು ರಾಮನವಮಿ ಹಬ್ಬ ಆಗಿರೋದ್ರಿಂದ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಮಕ್ಕಳೆಲ್ಲ ತುಂಬಾ ಗಲಾಟೆ ಮಾಡ್ತಾಯಿದ್ರು. ಅವ್ರಿಗೆಲ್ಲ ಸ್ನಾನ ಮಾಡಿಸಿ ಅವ್ರನ್ನೆಲ್ಲ ರೆಡಿ ಮಾಡಿಬಿಟ್ಟು, ಹಾಗೆ ನಮ್ಮ ನಾದಿನಿ ಮಗನೂ ಕೂಡ ಬಂದಿದ್ದ. ಎಲ್ಲರನ್ನೂ ನಮ್ಮ ಅತ್ತೆ ಆ ದೇವಸ್ಥಾನದ ಹತ್ರ ಕರ್ಕೊಂಡೋಗಿದ್ದರು. ನಾವು ಬರೋ ಅಷ್ಟೊತ್ತಿಗೆ ಬೇಗ ಬೇಗ ಪೂಜೆ ಮಾಡ್ಕೊಬಿಡು, ಮಕ್ಕಳು ಬಂದರೆ ಯಾವ ಕೆಲಸನೂ ಮಾಡೋಕ್ಕೆ ಬಿಡಲ್ಲ ಅಂತಂದ್ಬಿಟ್ಟು ಹೇಳಿಬಿಟ್ಟು ಅವ್ರನ್ನ ಕರ್ಕೊಂಡು ಹೋದರು. ಅವ್ರು ಬರೋ ಅಷ್ಟೊತ್ತಿಗೆ ನಾನೆಲ್ಲನೂ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆವಾಗಲೇ ಹೆಸ್ರು ಬೇಳೆ ನೆನೆಸ್ಬಿಟ್ಟು ಹೋಗಿದ್ದೆ. ಇಷ್ಟು ಇವಾಗ ನೆಂದಿದೆ ಚೆನ್ನಾಗಿ ಹೆಸ್ರು ಬೇಳೆ. ಅದನ್ನ ಕೋಸಂಬರಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೆ.
ಮನೇಲಿ ಮಕ್ಕಳಿರೋದ್ರಿಂದ ನಾನು ಫಸ್ಟು ತಿಂಡಿನ ಮಾಡಿಬಿಟ್ಟು ಅವ್ರಿಗೆ ತಿನ್ನಿಸಿ ಸ್ನಾನ ಮಾಡಿಸಿ ನಾವು ಕೂಡ ತಿಂದು ಆನಂತರ ನೆಲ ಒರೆಸ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬರೀ ನಾವೇ ಆಗಿದ್ದಿದ್ರೆ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ವಾರ ಮಾಡಿಬಿಟ್ಟು ಪೂಜೆ ಮಾಡಿ ಆಮೇಲೆ ತಿಂಡಿ ಮಾಡ್ಬೋದಾಗಿತ್ತು. ಅವು ಮಕ್ಕಳೆಲ್ಲ ಜಾಸ್ತಿ ಹೊತ್ತು ಇರೋದಿಲ್ಲ. ನಾನು ಪೂಜೆ ಮಾಡೋಕ್ಕೆ ನಿಂತ್ಕೊಂಡ್ರೆ ಬೇಗ ಪೂಜೆ ಅಂತೂ ಆಗೋದೇ ಇಲ್ಲ, ಅದು ನಾನೇ ಒಪ್ಕೊಂಡ್ಬಿಡ್ತೀನಿ. ಎಲ್ಲರೂ ಅದನ್ನೇ ಬೈತಾರೆ, ನಿನ್ನ ಕೈಲಿ ಬೇಗ ಪೂಜೆ ಆಗಲ್ಲ ಅಂತ. ಅದು ಏನೋ ಗೊತ್ತಿಲ್ಲ, ಅದು ಎಷ್ಟು ಬೇಗ ನಾನು ಪೂಜೆ ಮಾಡೋಕ್ಕೋದ್ರೂ ನಿ ಸ್ವಲ್ಪ ನಿಧಾನನೇ ಆಗುತ್ತೆ. ನಂಗೆ ಸಮಾಧಾನವಾಗಿ ಪೂಜೆ ಮಾಡಬೇಕು. ಮಕ್ಕಳಿರೋ ಮನೇಲಿ ಆ ಥರ ಎಲ್ಲ ಆಗಲ್ಲ. ಹಾಗಾಗಿ ಫಸ್ಟ್ ಅವ್ರಿಗೆ ತಿಂಡಿ ಮಾಡ್ಕೊಟ್ಟು ತಿನ್ನಿಸಿ ಅವ್ರನ್ನ ರೆಡಿ ಮಾಡಿ ದೇವಸ್ಥಾನದ ಹತ್ರ ಕಳಿಸಿ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಬೆಲ್ಲ ಎಲ್ಲ ಚಚ್ಚಿಟ್ಕೊಂಡಿದ್ದಾಯಿತು. ಹಾಗೆ ಹೆಸ್ರು ಬೇಳೆಗೆ ನಾನು ಕಾಯಿ ತುರ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟೇ ತುರಿದು ಎತ್ತಿಟ್ಕೊಂಡೆ. ಬೇಗ ಬೇಗ ಮಾಡ್ಕೊಬಿಡೋಣ, ಮಕ್ಕಳು ಬಂದರೆ ಇನ್ನು ಮಾಡೋಕ್ಕೆ ಬಿಡೋದಿಲ್ಲ ಅಂತಂದ್ಬಿಟ್ಟು. ಹಾಗೆ ನಾವು ಹಳ್ಳೀಲಿರೋದ್ರಿಂದ ಇಲ್ಲಿ ಕರ್ಬೂಜ ಹಣ್ಣೆಲ್ಲ ಏನೂ ಸಿಕ್ಕೋದಿಲ್ಲ ಪಾನಕ ಮಾಡೋದಕ್ಕೆ. ಹಾಗಾಗಿ ಬೆಲ್ತೆಹಣ್ಣಿನ ಪಾನಕ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಬೆಲ್ತೆಹಣ್ಣಿನ ಪಾನಕ ಅಂತೂ. ಅದಕ್ಕೆ ಬೆಲ್ಲನ ನೆನೆಸಿ ಇಟ್ಟೆ ನಾನು ಜಜ್ಜಿಬಿಟ್ಟು. ಇವಾಗ ಅದನ್ನ ಶೋಧಿಸ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲೂ ಕಲ್ಲು ಕಡ್ಡಿ ಎಲ್ಲ ಇರುತ್ತಲ್ಲ, ಹಾಗಾಗಿ ಅದನ್ನ ಶೋಧಿಸ್ಕೊಂಡು ಎತ್ತಿಟ್ಕೊಂಡೆ. ಬೆಲ್ತಹಣ್ಣು ಕೂಡ ಮಿಕ್ಸಿಗೆ ಹಾಕ್ಬಿಟ್ಟು ಒಂದೆರಡು ರೌಂಡ್ ತಿರುಗಿಸ್ಕೊಂಡೆ. ಕೋಸಂಬರಿಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಉಪ್ಪು ಇಷ್ಟು ಮಾತ್ರ ಹಾಕಿದ್ದು ನಾನು. ಹಾಗೆ ಎಲ್ಲನೂ ಪೂ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಾದಮೇಲೆ ಸಾಯಂಕಾಲದಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಪೂಜೆ ಮಾಡೋದನ್ನ ಯಾವುದೇ ವ್ಲಾಗ್ನ ಮಾಡಲಿಲ್ಲ, ಯಾಕೆಂದರೆ ಪೂಜೆ ಮಾಡೋದು ನನ್ನ ಕೆಲಸ ಬೇಗ ಆಗೋದಿಲ್ಲ. ನಾನು ಟ್ರೈಪಾಡ್ನ ಇಟ್ಕೊಂಡು ಹಿಂಗೆ ತಿರುಗಿಸ್ಕೊಂಡು ಕರೆಕ್ಟಾಗಿ ಫಿಟ್ ಮಾಡಿಕೊಂಡು ಪೂಜೆ ಮಾಡೋಷ್ಟೊತ್ತಿಗೆ ಇನ್ನೂ ಟೈಮ್ ಆಗೋಗ್ಬಿಡುತ್ತೆ. ಇನ್ನು ನಮ್ಮ ಅತ್ತೆ ಬಂದ್ರಂತೂ ಇನ್ನೂ ಪೂಜೆ ಆಗಿಲ್ಲ ಅಂತ ಹೇಳ್ತಾರೆ ಅಂತಂದ್ಬಿಟ್ಟು ನಾನೇನು ಮಾಡಿದೆ, ಪೂಜೆ ಮಾಡೋದು ಯಾವುದೇ ವ್ಲಾಗ್ನ ಮಾಡಲಿಲ್ಲ. ಆನಂತರ ಸಂಜೆ ನಾನು ಮತ್ತು ನನ್ನ ಮಗ ತೋಟಕ್ಕೆ ಹೋದ್ವಿ. ಸುಮ್ಮನೆ ಹಾಗೆ ವಾಕ್ ಮಾಡ್ಕೊಂಡು ಹೋಗಿದ್ವಿ. ಹೋಗೇ ಇರಲಿಲ್ಲ ನಾವು ಊರಿಗೆ ಬಂದಾಗಲಿಂದ. ಹಾಗಾಗಿ ಸುಮ್ಮನೆ ಹೋಗೋಣ ಅಂತಂದ್ಬಿಟ್ಟು ಹೋದ್ವಿ. ನಮ್ಮ ಪಕ್ಕದ ಮನೇಲಿ ಒಬ್ಬರು ಅಕ್ಕ ಇದ್ದಾರೆ, ಅಂದರೆ ನಮ್ಮ ನಾವು ಅವ್ರ ಮನೇಲೇ ಹಾಲು ತಗೊಬರೋದು. ಅವರು ಕುರಿ ಮೇಯಿಸ್ತಾಯಿದ್ರು. ಅವ್ರ ಹತ್ರನೇ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಿಂತ್ಕೊಂಡೆ. ನನ್ನ ಮಗ ಆ ಕುರಿಗೆ ಸೊಪ್ಪೆಲ್ಲ ತಿನ್ಸೋಕೆ ಹೋಗ್ತಾಯಿದ್ದ. ಇಷ್ಟೇ ಸೊಪ್ಪಿಟ್ಕೊಂಡು ತಿನ್ಸೋಕೆ ಹೋಗ್ತಾ ಇದ್ದಾನೆ. ಆ ಕುರಿ ಎದ್ರುಕೊಂಡು ಹಿಂದೆ ಹಿಂದೆನೇ ಹೋಗ್ತಾಯಿತ್ತು. ಹಾಗಾಗಿ ಅಕ್ಕ ದೊಡ್ಡದು ಕಿತ್ಕೊಡ್ತು ಸೊಪ್ಪು, ಇದನ್ನ ತಿನ್ಸು ಅಂತಂದ್ಬಿಟ್ಟು. ಅದು ಸ್ವಲ್ಪ ಹೊತ್ತು ನೋಡಿ ತಿಂದು ಹಾಗೆ ಕಿತ್ಕೊಂಡ್ಬಿಡ್ತು. ಎಷ್ಟು ಬುದ್ಧಿ ಇರುತ್ತಲ್ಲ ಪ್ರಾಣಿಗಳಿಗೆ. ಹಾಗೆ ನಾನು ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಹತ್ರ ಹೋದಷ್ಟು ಕೂಡ ಅದೇನು ನೋಡಿ ನನ್ನ ನೋಡಿ ನೋಡಿ ಹೆದ್ರ್ಕೊಂಡು ಓಡೋಯ್ತು, ಏನು ಮಾಡಿಬಿಡ್ತಾರೋ ಏನೋ ನನ್ನ ಅಂತ ಅಂದ್ಬಿಟ್ಟು. ನನ್ನ ಮಗ ಅಂತೂ ಅದ್ರ ಹತ್ರ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದ. ಮಕ್ಕಳಿಗೆ ಅಂದರೆ ಸಿಟಿಲಿರೋ ಮಕ್ಕಳಿಗೆ ಇವೆಲ್ಲ ರೂಢಿನೇ ಇರೋದಿಲ್ಲ, ಏನೋ ಒಂದು ಅದ್ಭುತ ಸಿಕ್ತಂಗೆ ಆಗ್ಬಿಡುತ್ತೆ. ಆದರೆ ಹಳ್ಳಿಲಿರೋರಿಗೆ ಇದೆಲ್ಲ ಮಾಮೂಲಿಯಾಗಿಯೇ ನಡೀತಾ ಇರುತ್ತೆ. ಇವಾಗ ನಮ್ಮ ಮಾವ ತರಕಾರಿ ಎಲ್ಲ ಏನೂ ಹಾಕಿಲ್ಲ, ತುಂಬಾ ಬಿಸಿಲಾಗಿರೋದ್ರಿಂದ ತರಕಾರಿ ಎಲ್ಲ ಬರೋದಿಲ್ಲ. ಆಮೇಲೆ ತುಂಬ ನೀರು ತಗೊಳ್ಳುತ್ತೆ, ಬೇಸಿಗೆ ಆಗಿರೋದ್ರಿಂದ ನೀರು ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ಸೊಪ್ಪು ಮಾತ್ರ ಹಾಕ್ಕೊಂಡಿದ್ದಾರೆ, ಅದಕ್ಕೆ ನೀರು ಹಾಯಿಸ್ತಾಯಿದ್ರು.
ನಾವು ಸುಮ್ಮನೆ ವಾಕ್ ಹೋಗಿದ್ದಲ್ವ, ಹಾಗೆ ಅಕ್ಕ ಕೂಡ ಹೊರಟರು. ನಾವು ಅವ್ರ ಜೊತೆ ಹೋಗೋಣ ಅಂತಂದ್ಬಿಟ್ಟು ಹೊರಟ್ವಿ. ನನ್ನ ಮಗ ಅಂತೂ ಕುರಿ ಮೇಕೆಗಳಿಂದನೇ ಓಡ್ತಾ ಇದ್ದ. ಅವು ಅವ್ನು ಬರ್ತಾ ಇರೋದನ್ನ ನೋಡಿ ಇನ್ನೂ ಓಡ್ತಾ ಇದ್ವು. ಏನೋ ಅವನಿಗೆ ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಅಲ್ಲಿ ನೋಡಿ ನೀವು ನೋಡ್ತಾ ಇರ್ಬೋದು, ಸೊಪ್ಪೆಲ್ಲ ಇನ್ನೂ ಇಟ್ಕೊಂಬಂದಿದ್ದಾನೆ ತಿನ್ನಿಸ್ತೀನಿ ಅಂತಂದ್ಬಿಟ್ಟು. ಅಕ್ಕ ಕೊಡಿಲಿ ನನ್ನ ಮನೆ ಹತ್ರ ತಿನ್ನಿಸ್ತೀನಿ ಅಂತಂದ್ಬಿಟ್ಟು ತಗೊಂಡೋದ್ರು. ಹೋದ ತಕ್ಷಣ ಕುರಿಗಳಿಗೆ ಜೋಳ ಎಲ್ಲ ಹಾಕಿದ್ರು. ಅವು ಕೂಡ ವಾಕ್ ಮಾಡ್ಕೊಂಡು ಸುಸ್ತಾಗ್ಬಿಟ್ಟಿದ್ದು, ಅವು ಕೂಡ ತಿಂತಾಯಿದ್ವು. ಅಷ್ಟೊತ್ತಿಗೆ ನಮ್ಮ ಅತ್ತೆ ನಮ್ಮ ಪಾಪುನ ಕರ್ಕೊಂಡು ಅವ್ರ ಮನೆ ಹತ್ರ ಬಂದಿದ್ದರು. ನಮ್ಮ ಪಾಪುಂಗೆ ಅಂದರೆ ನನ್ನ ಮಗಳಿಗೆ ಅವ್ರ ಮನೆ ಹತ್ರನೇ ಕರ್ಕೊಂಡೋಗ್ಬಿಟ್ಟು ಎಮ್ಮೆ ಮೇಕೆ ಅವ್ರ ಮನೇಲಿ ಕುರಿ ಎಲ್ಲನೂ ಇದೆಯಲ್ಲ ಅದನ್ನ ತೋರಿಸ್ಕೊಂಡು ಕೂತ್ಕೊತಾರೆ. ಅವಳಿಗೆ ತುಂಬಾ ಖುಷಿ ಆಗುತ್ತೆ ಅದು. ಹಾಗಾಗಿ ನಾವು ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಂಡು ಬಂದು ಸಂಜೆ ದೀಪ ಹಚ್ಚಾದ್ಮೇಲೆ ಅಡುಗೆಗೆ ಸ್ಟಾರ್ಟ್ ಮಾಡಿಕೊಂಡೆ. ಮಕ್ಕಳಿರೋದ್ರಿಂದ ಬೇಗ ಬೇಗ ಅಡುಗೆನ ಮಾಡಿಬಿಡ್ತೀನಿ. ಅದು ಅಲ್ಲದೆ ಹಳ್ಳೀಲಿ ಸ್ವಲ್ಪ ಬೇಗನೆ ಅಡುಗೆ ಮಾಡಿ ಬೇಗನೆ ಮಲ್ಕೊಂಬಿಡ್ತಾರೆ, ಮೊದಲಿಂದನೂ ಇದೇ ಥರ ಅಲ್ವಾ. ಹಾಗಾಗಿ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ. ಇವಾಗ ಮಾವಿನಕಾಯಿ ಗೊಜ್ಜು ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಅಂದರೆ ಮಾವಿನಕಾಯಿ ಚಟ್ನಿ. ಮಾಮೂಲಿ ನಾವು ಸಿಟಿಲೆಲ್ಲ ಇದ್ದರೆ ಮಿಕ್ಸಿ ಜಾರಲ್ಲಿ ರುಬ್ಕೊಳ್ತೀವಿ. ಇವಾಗ ಹಳ್ಳಿರೋದ್ರಿಂದ ಒಳ್ಕಲ್ಲಲ್ಲಿ ರುಬ್ಬೋಣ ಅಂತಂದ್ಬಿಟ್ಟು ರುಬ್ತಾಯಿದ್ದೀನಿ. ನಾನು ಯಾವತ್ತೂ ಮಾವಿನಕಾಯಿ ಗೊಜ್ಜನ್ನೆಲ್ಲ ಒಳ್ಕಲ್ಲಲ್ಲಿ ರುಬ್ಬಿಲ್ಲ. ಈ ಒಳ್ಕಲ್ಲಲ್ಲಿ ನಾನು ಸುಮಾರು ಒಂದು ಮೂರು ಸಲ ಮಾಡಿರೋದು ಅಡುಗೆನ ಅಷ್ಟೇ. ನನಗೆ ಒಳ್ಕಲ್ಲಲ್ಲಿ ರುಬ್ಬಕ್ಕೂ ಬರೋದಿಲ್ಲ, ಈ ಥರ ಒಳ್ಕಲ್ಲು ನಾನು ನೋಡೇ ಇರಲಿಲ್ಲ. ಸೊ ಇವಾಗ ಮಾವಿನಕಾಯಿ ಗೊಜ್ಜಿಗೆ ನಾನಿಲ್ಲಿ ಮಾವಿನಕಾಯಿ, ಸ್ವಲ್ಪ ಕಡಲೆ, ಬೆಳ್ಳುಳ್ಳಿ, ಸ್ವಲ್ಪ ಮೆಂತ್ಯನ ಹುರ್ಕೊಂಡಿದ್ದೀನಿ. ಹಾಗೆ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನ ತುರಿ, ಹಾಗೆ ಉಪ್ಪು, ಸ್ವಲ್ಪ ಅರಶಿನ ಪುಡಿ ಇಷ್ಟನ್ನು ಹಾಕ್ಕೊಂಡು ರುಬ್ಬಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ರುಬ್ಬದೆ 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 ಎಷ್ಟು ರುಬ್ಬಿದ್ರೂ ನುಣ್ಣಗೆ ಆಗ್ತಾಯಿಲ್ಲ. ಮಿಕ್ಸಿಲಿ ಹಾಕಿದರೆ ಎರಡೇ ಎರಡು ನಿಮಿಷಕ್ಕೆ ನುಣ್ಣಗಾಗಿರೋದು. ಆದರೆ ನಿಜವಾಗ್ಲೂ ಎಷ್ಟೊತ್ತು ತೊಗೊಳ್ತು ಗೊತ್ತಾ, ಅದು ನನಗೆ ಬರ್ತಾ ಇಲ್ವ ರುಬ್ಬೋದಕ್ಕೆ, ಅಥವಾ ಆ ಪ್ರೋಸೆಸ್ ಆ ಥರನ ಅಂತಲೇ ಗೊತ್ತಾಗಲಿಲ್ಲ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಹೇಳ್ತಾರೆ ಕಲ್ಲಲ್ಲಿ ರುಬ್ಬಿ ಮಾಡಿದಂಥ ಅಡುಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಇವಾಗ ಹೆಂಗೂ ಹಳ್ಳೀಲಿ ಇದ್ದೀವಲ್ಲ, ಇಲ್ಲಿ ರೂಲ್ಸ್ನ ಫಾಲೋ ಮಾಡೋಣ, ಇಲ್ಲಿ ಪ್ರೋಸೆಸ್ನ ಫಾಲೋ ಮಾಡೋಣ ಅಂತ ಅಂದ್ಬಿಟ್ಟು ನನಗಿಷ್ಟ ನನಗಿಷ್ಟ ಈ ಥರ ಕೆಲಸ ಎಲ್ಲ ಮಾಡೋದಕ್ಕೆ. ಏಕೆಂದರೆ ಮೊದಲಿಂದನೂ ನಾನು ಈ ಥರ ಕೆಲಸ ಎಲ್ಲ ಮಾಡಿಲ್ವಲ್ಲ, ಯಾವ ರೀತಿ ಇರುತ್ತೆ ಏನು ಕೆಲಸ ಮಾಡಿದ್ರೆ ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ. ನಮ್ಮ ಕಡೆಲ್ಲ ಈ ಥರ ಒಳಕಲ್ಲಿಲ್ಲ, ಅಂದರೆ ನಮ್ಮ ಊರ ಕಡೆ ಎಲ್ಲ. ನಾನು ಸುಮಾರು ಒಂದು ಆರು ಏಳು ವರ್ಷದವರೆಗೂ ಊರಲ್ಲೇ ಇದ್ದಿದ್ದು, ಅಲ್ಲೇ ಸ್ಕೂಲ್ಗೆ ಹೋಗ್ತಾಯಿದ್ದು, ಆಮೇಲೆ ಸಿಟಿಗೆ ಹೋಗಿದ್ದು. ಅಲ್ಲಿ ಯಾವ ಥರ ಅಂದರೆ ರುಬ್ಬೋ ಕಲ್ಲು ಇದ್ದಿದ್ದು, ಕಲ್ಲು ಗುಂಡು ಕಲ್ಲು ಆಡಿಸ್ತಾರಲ್ಲ ಆ ಥರ ಇದ್ದಿದ್ದು. ಇದು ಒಳ್ಕಲ್ಲು. ಈ ಥರದ್ರಲ್ಲಿ ನಮ್ಮ ಕಡೆ ಯಾರೂ ರುಬ್ಬೋದಿಲ್ಲ, ಯಾರೂ ಇಟ್ಕೊಳ್ಳೋದು ಇಲ್ಲ. ಇಲ್ಲಿ ನಮ್ಮತ್ತೆ ಮನೇಲಿ ಅಂದರೆ ನಮ್ಮತ್ತೆ ಊರ ಸೈಡೆಲ್ಲ ಇದೇ ಥರನೇ ಅಂತೆ. ಹಾಗಾಗಿ ನಮ್ಮತ್ತೆ ಮನೆ ಕಟ್ಟಿಸ್ಬೇಕಾದ್ರೆ ಈ ಥರ ಒಳ್ಕಲ್ಲು ಮಾಡಿಸ್ಕೊಂಡಿದ್ರು. ತುಂಬಾ ಚೆನ್ನಾಗಿರುತ್ತೆ ಈ ಥರ ಕಲ್ಲಲ್ಲಿ ರುಬ್ಬೋದು, ಏನೋ ಒಂಥರ ಹೊಸ ಎಕ್ಸ್ಪೀರಿಯೆನ್ಸು, ಚೆನ್ನಾಗಿತ್ತು. ಹಾಗೆ ಮಾವಿನಕಾಯಿ ಗೊಜ್ಜು ಕೂಡ ರೆಡಿ ಆಯಿತು. ಅದನ್ನು ಕೂಡ ಇವಾಗ ಎತ್ತಿಟ್ಕೊಳ್ತಾ ಇದ್ದೀನಿ. ಕಲ್ಲನ್ನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ನೀರೆಲ್ಲ ಹಾಕ್ಕೊಂಡು ಇವಾಗ ಎತ್ತಿಟ್ಕೊಳ್ತಾ ಇದ್ದೀನಿ. ಒಳ್ಕಲ್ಲಲ್ಲಿ ರುಬ್ಬಕ್ಕೆ ಬರೋರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಹಾಗೆ ಯಾಕೆಂದರೆ ನಾನು ಇವತ್ತೇ ಫಸ್ಟು ಈ ರೀತಿ ಮಾವಿನಕಾಯಿ ಚಟ್ನಿನ ಮಾಡ್ತಾಯಿರೋದು ಒಳ್ಕಲ್ಲಲ್ಲಿ.
ಜಾಸ್ತಿ ಒಳ್ಕಲ್ಲಲ್ಲಿ ನಾನು ರುಬ್ಬೇ ಇಲ್ಲ, ಒಂದು ಮೂರು ನಾಲ್ಕು ಸಲ ರುಬ್ಕೊಂಡು ಅಡುಗೆ ಮಾಡಿರ್ಬೋದಷ್ಟೇ. ಇವಾಗ ಮಾವಿನಕಾಯಿ ಗೊಜ್ಜು ಕೂಡ ರೆಡಿ ಆಯಿತು. ಅದಕ್ಕೆ ನಾನು ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟೆ. ಮಾವಿನಕಾಯಿ ಚಟ್ನಿನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮ್ಮ ಕಡೆ ಮಾವಿನಕಾಯಿ ಗೊಜ್ಜು ಅಂತ ಹೇಳ್ತಾರೆ, ಕೆಲವೊಂದು ಕಡೆ ಮಾವಿನಕಾಯಿ ಚಟ್ನಿ ಅಂತ ಹೇಳ್ತಾರೆ. ನಮ್ಮ ಅತ್ತೆ ಇದೇ ಥರನೇ ಫಾಲೋ ಮಾಡೋದು. ಆ ಮೆಂತ್ಯ ಎಲ್ಲ ಹುರಿದ್ಬಿಟ್ಟು ಹಾಕ್ತೀವಲ್ಲ, ಜೀರಿಗೆ ಎಲ್ಲ ಹಾಕ್ತೀವಲ್ಲ, ಅದ್ರ ಫ್ಲೇವರ್ ಏನೋ ಒಂಥರ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ನಮ್ಮ ಅತ್ತೆ ಯಾವ ರೀತಿ ಮಾಡ್ತಾರೋ ಅದೇ ಥರ ಫಾಲೋ ಮಾಡ್ತೀನಿ. ಅದಾದಮೇಲೆ ಮುದ್ದೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಮಧ್ಯಾಹ್ನ ಟೈಮ್ ಅಥವಾ ರಾತ್ರಿ ಟೈಮ್ ಮುದ್ದೆ ಇರಲೇಬೇಕು. ಯಾಕೆಂದರೆ ತೋಟದಲ್ಲೆಲ್ಲ ಕೆಲಸ ಮಾಡ್ತಾರಲ್ಲ, ಮುದ್ದೆ ಊಟ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಗಟ್ಟಿ, ಕೆಲಸ ಮಾಡೋಕ್ಕೊಂಥರ ಶಕ್ತಿಯಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮುದ್ದೆ ಮಾಡೇ ಮಾಡ್ತೀವಿ ನಾವು. ಬಿಸಿ ಬಿಸಿ ಮುದ್ದೆ ಜೊತೆ ಮಾವಿನಕಾಯಿ ಚಟ್ನಿ ಹಾಗೆ ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ಸೂಪರಾಗಿರುತ್ತೆ. ಮಾವಿನಕಾಯಿ ಗೊಜ್ಜಿಗೆ ಅನ್ನ ಹಾಕ್ಕೊಂಡು ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡು ಊಟ ಮಾಡೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೇನು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.